ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome Chaiyogikannadavlog. ಇದು ಒಂದು powder ಇದ್ದರೆ ನಾವು ಮನೆಯಲ್ಲೇ ತುಪ್ಪನ ತುಂಬ ಈಸಿಯಾಗಿ ಮತ್ತು ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು. ಈ ಪೌಡ್ರನ್ನ ಮಾಡೋದು ಹೇಗೆ ಮತ್ತು ಈ ತುಪ್ಪನ ಈ ಪೌಡ್ರಿಂದ ಮಾಡೋದು ಹೇಗೆ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬೋಣ ಬನ್ನಿ. ಒಂದು 6ರಿಂದ 7 ಅರಿಶಿನ ಕೊಂಬು ಮತ್ತು ಒಂದೆರಡು ಸ್ಪೂನು ಮೆಂತೆಕಾಳು ಮತ್ತು ಮೆಣಸು. ಈ ಮೆಣಸನ್ನು ನಾನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಏಲಕ್ಕಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗ ಒಂದು ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಹುರ್ಕೊತಾ ಇದ್ದೀನಿ. ಫಸ್ಟು ಮೆಂತೆಕಾಳನ್ನು ಹುರ್ಕೊತಾ ಇದ್ದೀನಿ. ಟೀ ಸ್ಪೂನಲ್ಲಿ 2 ಸ್ಪೂನಷ್ಟು ಮೆಂತೆಕಾಳು ತೊಗೊಂಡಿದ್ದೆ, ಅದನ್ನು ಹುರ್ಕೊತಾ ಇದ್ದೀನಿ. ಅದು ಸ್ವಲ್ಪ ರೆಡ್ ಕಲರ್ ಆದ ತಕ್ಷಣ ಮತ್ತೆ ಇದೇ ಬಾಣಲಿಗೆ ಅರಿಶಿನ ಕೊಂಬನ್ನ ಹಾಕಿ ಹುರ್ಕೊತಾ ಇದ್ದೀನಿ. ಅರಿಶಿನ ಕೊಂಬನ್ನ ಹುರ್ಕೊಂಡಿದ್ದಾದಮೇಲೆ ಒಂದೆರಡು ನಿಮಿಷ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅದನ್ನು ಕುಟ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ ಇದು, ಕುಟ್ಕೊಂಡ್ರೆ ಸ್ವಲ್ಪ ತರಿ ತರಿಯಾಗಿ ಬರುತ್ತೆ ನಮಗೆ. ಆಮೇಲೆ ಇದನ್ನು ನಾವು ಮಿಕ್ಸಿ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಇದನ್ನು ಕುಟ್ಕೊಳ್ತಾ ಇದ್ದೀನಿ. ನೀವು ಹುರಿದ ತಕ್ಷಣವೇ ಕುಟ್ಕೊಂಬೇಡಿ, ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ಕುಟ್ಕೊಳ್ಳಿ. ನಂತರ ನೀವು ಮೆಣಸನ್ನು ಹುರಿದಿಲ್ಲ ಅಂತಂದರೆ, ಹುರಿದು ಪುಡಿ ಮಾಡಿ ಇಟ್ಕೊಂಡಿಲ್ಲ ಅಂದರೆ ಒಂದೆರಡು ಸ್ಪೂನಷ್ಟು ಮೆಣಸನ್ನು ಕೂಡ ಹುರಿದು ಪುಡಿ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 2ರಿಂದ 3 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಮೆಂತೆಕಾಳು ಮತ್ತು ಅರ್ಶಿನದ ಕೊಂಬನ್ನು ಕುಟ್ಟಿಟ್ಕೊಂಡಿದ್ವಲ್ಲ ತರಿ ತರಿಯಾಗಿ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮೆಣಸನ್ನ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸಿ ಮಾಡ್ತಾಯಿದ್ದೀನಿ. ಇದು ಫುಲ್ಲು ಫೈನ್ ಪೇಸ್ಟ್ ಆಗಬೇಕು, ಅಂದರೆ ತುಂಬ ನುಣ್ಣಗೆ ರುಬ್ಕೊಬೇಕು. ಆ ರೀತಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಇದು ಒಂದು ಪೌಡ್ರ್ ಇದ್ದರೆ ಸಾಕು, ನೀವು ತುಪ್ಪನ ಈಸಿಯಾಗಿ ಕಾಯಿಸ್ಕೊಬೋದು. ನಾನು ಈ ಪೌಡ್ರಲ್ಲಿ ಒಂದು 7ರಿಂದ 8 kg ತುಪ್ಪನ ಕಾಯಿಸ್ಕೊತೀನಿ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಪುಡಿ ಮಾತ್ರ ಹಾಕ್ಕೊತೀನಿ. ನಾನಿಲ್ಲಿ 1 kg ಬೆಣ್ಣೆನ ತೊಗೊಂಡು ಆ ಬೆಣ್ಣೆನ ನೀಟಾಗಿ ನೀರಲ್ಲಿ ಹಾಕಿ ತೊಳ್ಕೊಂಡು ಇಟ್ಕೊತಾ ಇದ್ದೀನಿ. ನೀರಲ್ಲಿ ನೀಟಾಗಿ ತೊಳ್ಕೊಳೋದ್ರಿಂದ ಅದು ಸ್ಮೆಲ್ ಏನಾದ್ರು ಇದ್ದರೆ ಅದು ಇರೋದಿಲ್ಲ, ಹೋಗುತ್ತೆ. ನಾವು ಹೊರಗಡೆ ಸಿಗ್ತಕ್ಕಂಥ ರೆಡಿ ತುಪ್ಪನ ತೊಗೊಂಬಂದು ಯೂಸ್ ಮಾಡೋದಕ್ಕಿಂತ ಈ ಥರ ಮನೆಯಲ್ಲೇ ತುಪ್ಪ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ನಮಗೆ ಪ್ಯೂರ್ ಅನಿಸುತ್ತೆ. ಯಾಕಂದರೆ ನಾವೇ ಬೆಣ್ಣೆನ ತೆಗೆದು ತುಪ್ಪನ ಮಾಡಿರ್ತೀವಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ತುಪ್ಪ ಬರುತ್ತೆ. ಒಂದ್ಸರಿ ಈ ವಿಧಾನದಲ್ಲಿ ಟ್ರೈ ಮಾಡಿ. ನಾನಿವಾಗ ಯಾವ ಪಾತ್ರೆಯಲ್ಲಿ ಬೆಣ್ಣೆ ಹಾಕ್ಕೊಂಡಿದ್ದೆ ತೊಳ್ಕೊಂಡು ಅದೇ ಪಾತ್ರೆಯಲ್ಲಿ ಬೆಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಗ್ಯಾಸ್ ಮೇಲಿಟ್ಟು ಫಸ್ಟು ಹೈ ಫ್ಲೇಮಲ್ಲಿ ನಾನು ಬೆಣ್ಣೆನ ಕರ್ಗೋವರೆಗೂ ಇಟ್ಕೊತೀನಿ. ಆಮೇಲೆ ಇದನ್ನು ಮೀಡಿಯಮ್ ಫ್ಲೇಮ್ಗೆ ಟರ್ನ್ ಮಾಡ್ಕೊತೀನಿ. ನಾವು ಈ ಥರ ಕೈ ಆಡಿಸ್ತಾನೆ ಇರಬೇಕು. ಈ ಥರ ನೊರೆ ಬರ್ತಿದೆಯಲ್ಲ, ಇದು ಬರಬಾರ್ದು. ಅಂದರೆ ಅದೆಲ್ಲ ಹೋಗೋವರೆಗೂ ತುಪ್ಪ ಕಾಯಿಸ್ಕೋಬೇಕು, ಬೆಣ್ಣೆ ಕಾಯಿಸ್ಕೊಬೇಕು. ಯಾವ ರೀತಿ ಅಂದರೆ ಇದು ಎಳ್ನೀರು ಇರುತ್ತಲ್ಲ, ಎಳ್ನೀರು ರೀತಿ ಆಗುತ್ತೆ ಇದು. ಕರ್ಗಿ ಕರ್ಗಿ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಕರ್ಗಿ ಕರ್ಗಿ ಬೆಣ್ಣೆ ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ ನಮ್ಮ ಬೆಣ್ಣೆ. ಈ ರೀತಿ ಆಗೋವರೆಗೂ ನೀಟಾಗಿ ಕೈ ಬಿಡ್ದಿರೋ ಥರ ಕೈ ಆಡಿಸ್ಕೊಂಡು ನೀವು ತುಪ್ಪ ಬೆಣ್ಣೆನ ಕಾಯಿಸ್ಕೊಬೇಕಾಗುತ್ತೆ. ಈ ರೀತಿಯೇ ಬರಬೇಕು. ಗಟ್ಟಿ ಗಟ್ಟಿ ಇದ್ದರೆ ತುಪ್ಪ ಬೆಣ್ಣೆ ಕಾದಿಲ್ಲ ಅಂತ ಅರ್ಥ. ಈ ರೀತಿ ಎಳ್ನೀರು ರೀತಿ ಬರಬೇಕು. ಇದನ್ನು ನಾನಿವಾಗ ಸೋಸ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ, ನಾವು ತುಪ್ಪ ಕಾಯಿಸೋದಕ್ಕೆ ಯಾವುದೇ ಪಾತ್ರೆ ತೊಗೊಂಡ್ಲಿ ಅಥವಾ ಜಾಲರಿ ತೊಗೊಂಡ್ಲಿ ನೀಟಾಗೆ ತೊಳೆದಿರ್ಬೇಕು. ಅದರಲ್ಲಿ ಹುಳಿ ಅಂಶ ಯಾವುದು ಇರಬಾರ್ದು, ಮತ್ತು ಖಾರದ ಅಂಶನೂ ಕೂಡ ಯಾವುದು ಇರಬಾರ್ದು. ಆ ರೀತಿ ನೀಟಾಗೆ ಪಾತ್ರೆ ಪ್ರತಿಯೊಂದು ನಾವೇನು ಯೂಸ್ ಮಾಡ್ತೀವಿ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿರಬೇಕು. ನಾನೀಗ ಈ ಬೆಣ್ಣೆನ ಜರಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಜರಡಿ ಮಾಡ್ಕೊಂಡಿದ್ದಾದಮೇಲೆ ಇದರಲ್ಲಿ ಎಷ್ಟು ಕೆಳಗಡೆ ಬಂದಿದೆ ಅಂದರೆ ಇದನ್ನು ಯೂಸ್ ಮಾಡೋಂಗಿಲ್ಲ. ಈ ರೀತಿ ತುಪ್ಪ ಕಾದ್ಮೇಲೆ ಬರುತ್ತೆ. ಇದು ವೇಸ್ಟು ನಮಗೆ. ನೀಟಾಗಿ ಜಾಲರಿನಲ್ಲಿ ಈ ರೀತಿ ಸೋಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲ್ಲರು. ನಾವು ಇದಕ್ಕೆ ಏನೂ ಹಾಕಿಲ್ಲ, ಬರೀ ಬೆಣ್ಣೆನ ಕಾಯಿಸ್ಕೊಂಡಿರೋದಷ್ಟೇ. ಬೆಣ್ಣೆನ ಕಾಯಿಸ್ಬೇಕಾದ್ರೆ ತುಂಬ ನೀಟಾಗಿ ನಿಧಾನಕ್ಕೇ ಕಾಯಿಸ್ಕೊಬೇಕಾಗುತ್ತೆ. ಈ ಥರ ಎಳ್ನೀರು ರೀತಿ ಬರಬೇಕು ನಮಗೆ. ಆ ಥರ ಬಂದರೆ ಮಾತ್ರ ತುಪ್ಪ ಚೆನ್ನಾಗಾಗೋದು ಮತ್ತು ಸ್ಮೆಲ್ ಬರೋದಿಲ್ಲ. ತಿನ್ನಬೇಕಾದ್ರೂ ತುಂಬ ಟೇಸ್ಟ್ ಇರುತ್ತೆ. ಇದೇ ರೀತಿ ನೀವು ಮಾಡ್ಕೊಳ್ಳಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ನಾನು ನೀಟಾಗಿ ಜರಡಿ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಏನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಸಿಪ್ಪೆ ಸುಲಿದು ಸ್ವಲ್ಪ ಚೆಚ್ಕೊತೀನಿ. ಅಂದರೆ ಮೈ ನೋಯಿಸೋವಷ್ಟು ಚೆಚ್ಕೊತೀವಿ ಅಂತೀವಲ್ಲ ಆ ರೀತಿ. ಯಾಕಂದರೆ ತುಪ್ಪ ಕಾಯಿಸ್ಬೇಕಾದ್ರೆ ನಾವು ಬೆಳ್ಳುಳ್ಳಿದು ಏನಿರುತ್ತೆ ಆ ರಸ ಮತ್ತು ಫ್ಲೇವರ್ ಅಂತಾರಲ್ಲ, ಅದು ತುಪ್ಪದೊಳಗಡೆ ಹೋಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಚೆಜ್ಜಿ ಇಟ್ಕೊತೀನಿ. ಮತ್ತು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಹಿಂಭಾಗಕ್ಕೆ ಸುಣ್ಣನ ಹಚ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಸುಣ್ಣನ ನೀಟಾಗಿ ಸವರ್ಕೊಳ್ಳಿ ವೀಳ್ಯದೆಲೆ ಹಿಂಭಾಗಕ್ಕೆ. ನಾನಿಲ್ಲಿ 2 ವೀಳ್ಯದೆಲೆ ತೊಗೊಂಡಿದ್ದೀನಿ, ಯಾಕಂದರೆ ಅದು ಚಿಕ್ಕ ವೀಳ್ಯದೆಲೆ ಆಗಿತ್ತು, ಹಾಗಾಗಿ 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ನಾವೇನು ಕಾಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಬೆಣ್ಣೆ ಸೋದಿಸ್ಕೊಂಡು, ಆ ಬೆಣ್ಣೆನ ನಾನು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇನ್ನು ನಾವೇನು ನೆಕ್ಸ್ಟ್ ಗ್ಯಾಸ್ ಮೇಲೆ ಮಾಡ್ಕೊತೀವಿ ಅದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಇದಾಗಿದ್ದಾದಮೇಲೆ ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಈ ಬೆಳ್ಳುಳ್ಳಿ ರಸ ಎಲ್ಲ ಬಿಟ್ಕೊಳೋವರೆಗೂ ತುಪ್ಪಕ್ಕೆ ಈ ರೀತಿ ಕೈ ಆಡಿಸ್ತಾನೆ ಇರಿ. ನಾವು ವೀಳ್ಯದೆಲೆಗೆ ಸುಣ್ಣ ಹಚ್ಚಿಟ್ಕೊಂಡಿದ್ವಲ್ಲ ವೀಳ್ಯದೆಲೆ ಹಿಂಭಾಗಕ್ಕೆ, ಆ ವೀಳ್ಯದೆಲೆನ ಇದರೊಳಗಡೆ ಹಾಕ್ಕೊಂಡು ಡಿಪ್ ಮಾಡ್ತಾಯಿದ್ದೀನಿ. ಅಂದರೆ ಸ್ಪೂನಲ್ಲೇ ತುಪ್ಪ ಕಾಯೋದಕ್ಕೆ ಇಟ್ಟಾಗ ಆ ಬೆಣ್ಣೆ ಒಳಗಡೆ ಡಿಪ್ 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 ಮಾಡಿಕೊಂಡು ಈ ರೀತಿ ಸ್ಪೂನಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ವೀಳ್ಯದೆಲೆಯಲ್ಲಿ ಇರ್ತಕ್ಕಂಥ ಫ್ಲೇವರು ಕೂಡ ಮತ್ತು ಏನಿರುತ್ತೆ ಆ ಪೌಷ್ಟಿಕಾಂಶ ಸಿಗಲಿ ಅಂತಲೇ ಅಲ್ವಾ ನಾವು ಹಾಕೋದು, ಅದೆಲ್ಲ ನೀಟಾಗಿ ಬಿಟ್ಕೊಳುತ್ತೆ ಅನ್ನೋ ಉದ್ದೇಶದಿಂದ ಅಷ್ಟೇ. ಇದಾಗಿದೆ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇಡಿ. ಒಂದು 2 ನಿಮಿಷ ಇಟ್ಟರೆ ಸಾಕು. ಒಂದು ಪ್ಲೇಟ್ ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿ ನಂತರ ಇದನ್ನು ತಕ್ಕೊಂಡು ಗ್ಯಾಸಿಂದ ಕೆಳಗಡೆ ಇಟ್ಕೊಂಡು ಇದಕ್ಕೆ ನಾವೇನು ಪೌಡ್ರು ಮಾಡಿಟ್ಕೊಂಡಿದ್ವಿ ಆ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪೂನು, ಟೀ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಪೌಡ್ರನ್ನ ಮಾತ್ರ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಪೌಡ್ರನ್ನ ನೀವು ನೀಟಾಗಿ ಡಬ್ಬಿನಲ್ಲಿ ಎತ್ತಿಟ್ಕೊಳ್ಳಿ. ಇದನ್ನು ಫ್ರಿಜ್ಜಿಗೆ ಇಡಬೇಕಂತ ಏನಿಲ್ಲ, ಹೊರ್ಗಡೆನೂ ಇಟ್ಕೊಬೋದು. ನೀವು ಒಂದು 7ರಿಂದ 8 ಸರಿನಾದರೂ ಇದನ್ನು ಯೂಸ್ ಮಾಡ್ಬೋದು. 1 kg ಬೆಣ್ಣೆಗೆ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ಮತ್ತು ನಾನಿಲ್ಲಿ ಕಲ್ಲುಪ್ಪನ್ನ ತೊಗೊತಾ ಇದ್ದೀನಿ. ಸ್ವಲ್ಪ ನನಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಕಲ್ಲುಪ್ಪನ್ನ ತೊಗೊಂಡು ಹಾಕಿ ಇದ್ರೊಳಗಡೆ ಹಾಕಿ ಗೂರಾಡಬೇಡಿ, ಅಂದರೆ ತುಪ್ಪನ ಸ್ಪೂನಲ್ಲಿ ಗೂರಾಡಬೇಡಿ. ಕಲ್ಲುಪ್ಪನ್ನ ಹಾಕಿ ಹಾಗೇ ಒಂದು 20 ನಿಮಿಷ ಬಿಟ್ಬಿಡಿ ಇದನ್ನು ಪ್ಲೇಟ್ ಮುಚ್ಚಿ. ಆಮೇಲೆ ಇದನ್ನು ನೀವು ನಿಮ್ಮ ತುಪ್ಪದ ಬಾಕ್ಸಿಗೆ ಸೋಸ್ಕೊಳ್ಳಿ. ಕಲ್ಲುಪ್ಪನ್ನ ಹಾಕಿ ಯಾವುದೇ ಕಾರಣಕ್ಕೂ ಗೂರಾಡೋದಕ್ಕೆ ಹೋಗಬೇಡಿ. ಈ ರೀತಿಯೂ ಒಂಥರ ತುಪ್ಪ ಕಾಸೋದು, ಮತ್ತು ಒಂದು 7-8 ರೀತಿ ತುಪ್ಪ ಕಾಸೋ ವಿಧಾನ ಇದೆ. ತುಂಬ ಚೆನ್ನಾಗಿದೆ. ನಮ್ಮ ಹಳ್ಳಿ ಕಡೆಯಲ್ಲಿ ನಾವು ಹೊರ್ಗಡೆ ತುಪ್ಪನ ತೊಗೊಂಬರೋದಿಲ್ಲ, ನಾವೇ ಮನೆಯಲ್ಲೇ ಈ ರೀತಿ ತುಪ್ಪ ಕಾಯಿಸ್ಕೊತೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಮರಳು ಮರಳಾಗಿ ತುಪ್ಪ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಇದೊಂದು ಪೌಡ್ರನ್ನ ಮಾಡಿಕೊಂಡು ಇಟ್ಕೊಳ್ಳಿ, ತುಂಬ ಈಸಿಯಾಗಿ ತುಪ್ಪನ ಮಾಡ್ಬೋದು. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ.